ಸೊ ಇವತ್ತು ವಿಷಯ ಏನಪ್ಪ ಅಂತಂದರೆ, ನಂದು ಆಫೀಸ್ ಕಾಲೀಗ್ ಒಬ್ರದ್ದು ಫಂಕ್ಷನ್ ಇದೆ. ಫೈನಲಿ ರೀಚ್ ಆಗಿದ್ದೀನಿ.
ಮನ್ನವನ್ನು ಕೊಟ್ಟು ಪೋಷಿಸಿದ.
ಹಾಯ್, ಇದು ಮಾಸ್ಟರ್ ಬೆಡ್ರೂಮಾ? Teacher bedroom, hidden bathroom. It's me again. Hello fam, welcome back to my YouTube channel. ನಾನು ನಿಮ್ಮ Shetty_Kundapra. ಸೊ ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನಮ್ಮ ಆಫೀಸ್ ಕಲೀಗ್ಸ್ ಒಬ್ಬರು ಮನೇಲಿ ಫಂಕ್ಷನ್ ಇದೆ. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಸೊ ನಾನು ಆ್ಯಕ್ಚುಲಿ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ನನಗೆ ಏನು ಫಂಕ್ಷನು ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹೋಗೋಣ. ಎಸ್, ಬನ್ನಿ ಹತ್ಕೊಳ್ಳೋಣ ಟ್ರೈನ್ಗೆ. ಹಲೋ ಗಾಯ್ಸ್, ಫೈನಲಿ ರೀಚ್ ಆಗಿದ್ದೀನಿ. ಸೊ ಇವಾಗ ಹೋಗ್ಬೇಕು. ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಇದೆ ಅನ್ಸುತ್ತೆ. ಸೊ ಲೊಕೇಶನ್ ಹಾಕೊಂಡು ಹೋಗ್ಬೇಕು. ಸುಸ್ತಾಯಿತು guys. Actually train journey actually ಚೆನ್ನಾಗಿದೆ. ಬನ್ನಿ ಹೋಗುವ. ಗೈಸ್, ಫೈನಲಿ ಇವಾಗ ರೀಚ್ ಆಗಿದ್ದೀನಿ. ಸೊ ಫಂಕ್ಷನ್ ಏನಪ್ಪ ಅಂತಂದರೆ, ನಮ್ಮ ಆಫೀಸ್ ಕೊಲೀಗ್ ಒಬ್ರದ್ದು ಗೃಹ ಪ್ರವೇಶ ಇದೆ. ಸೊ ಅದಕ್ಕೋಸ್ಕರ ಬಂದಿರೋದು. ಸೊ ಅವ್ರ ಮನೆ ತೋರಿಸ್ತೀನಿ ನಿಮಗೆ, ಅವ್ರನ್ನ ಪರಿಚಯ ಮಾಡಿಸ್ತೀನಿ ನನಗೆ. ಬನ್ನಿ, ಇವಾಗ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರಂತೆ. ಸೊ ನಾನು ಆಲ್ರೆಡಿ ರೀಚ್ ಆಗಿದ್ದೀನಿ. ಆಲ್ರೆಡಿ ಕೆಲವೊಬ್ಬರು ಫ್ರೆಂಡ್ಸ್ ಆಲ್ರೆಡಿ ಬಂದು ರೀಚ್ ಆಗಿದ್ದಾರೆ. ಸೊ ಯಾರ್ಯಾರು ಬಂದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಇನ್ನು ಕೆಲವೊಬ್ಬರು ಆನ್ the ವೇಲಿದ್ದಾರಂತೆ. ಸೊ ಅವರೆಲ್ಲ ಬಂದಮೇಲೆ ಅವ್ರ ಜೊತೆ ಎಲ್ಲ ಕುತ್ಕೊಂಡು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಎಲ್ಲ ಗೈಸ್, ಆಲ್ರೆಡಿ ರೀಚ್ ಆದೆ. ಬನ್ನಿ ಹೋಗುವ.
Hi, hello, ಯಾರ್ಯಾರು ಬಂದಿರೋದು?
ನಿಮ್ಮ ದಿವ್ಯ ಚಿತ್ತದಂತೆಯೇ ಎಲ್ಲವೂ ನೆರವೇರುತ್ತದೆ.
ಹಾಯ್ ಹಾಯ್. ಕ್ಯಾಮ್ರಾ ಕವರ್ಬೇಕು.
ಪ್ರಾರ್ಥಿಸೋಣ.
ಹಾಂ, ಮೈಕ್ ಇಟ್ಕೋಬೇಕು, ಚೆನ್ನಾಗಿರುತ್ತೆ. ಇಲ್ಲ ಇದು ನಾರ್ಮಲ್ ಲಾಗ್ ಮಾಡಬೇಕಾದ್ರೆ ಹಿಂಸೆ.
ನಿತ್ಯಕ್ಕೂ ಜೀವಿಸುವ ಸರ್ವಶಕ್ತರಾದ ದೇವರೇ, ನಿಮ್ಮ ಕರುಣೆಯಲ್ಲಿ ನಂಬಿಕೆ ಇಡುವ ಸೇವಕ.
ಮೊಬೈಲ್ ತೆಗೆದ ತಕ್ಷಣ ಏನು ಇನ್ನೇನು ಮಾಡ್ತಾನೆ ಇವನು ನೋಡ್ಬಿಡ್ತಾರೆ. Hi, welcome.
Hi hi Shubha.
Hi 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 Amar, hi.
Hi Abhi.
Guys ಹೋಗೋಣ ಬನ್ನಿ ಮನೆಗೆ. ಗೈಸ್ ಬನ್ನಿ ಮೇಲೆ ಹೋಗುವ. ಸೊ ಅವರು ಮೇಲ್ಗಡೆ ಇದ್ದಾರಂತೆ ಫ್ರೆಂಡ್ಸ್ ಎಲ್ಲ. ಸೊ ಮನೆನ ನಿಮ್ಗೆ ಮತ್ತೆ ತೋರಿಸ್ತೀನಿ ಎಲ್ಲ ಕ್ಲಿಯರ್ ಆಗಿ. ಬನ್ನಿ ನೆಕ್ಸ್ಟ್ ಹೋಗುವ ನೆಕ್ಸ್ಟ್ ರೂಮ್ಗೆ. ಒಂದು ಬಾಲ್ಕನಿ. ಬನ್ನಿ ಹೋಗುವ ಫ್ರೆಂಡ್ಸ್ ಇರೋ ಕಡೆ. They are all inside. Hi, hello, hi guys, ಇವ್ರದೇ ಮನೆ.
ಏನು
ಸೂಪರ್ ಅಲ್ಲ?
ಏನಾದ್ರು ಹ್ಯಾಂಗೆಲ್ಲ ನೀಟಾಗಿ, ಅಂದ್ರೆ ನೀಟಾಗಿ ಹಾಕ್ಬೇಕು, ಇಲ್ಲಾಂದ್ರೆ
<laughs>
ಅದಕ್ಕೂ ಬನ್ನಿ, ಮನೆ ತೋರಿಸ್ತೀವಿ.
Home unboxing. Unboxing. Guys ಬನ್ನಿ ಹೋಗುವ, ಮನೆ ತೋರಿಸ್ತಾರಂತೆ ಮನೆ ಓನರು.
ಚೆನ್ನಾಗಿದೆ.
ಇದೊಂದು ಬೆಡ್ರೂಮಾ ಅಕ್ಕದು?
ನಮ್ಮ ಅಕ್ಕ
ಚೆನ್ನಾಗಿದೆ ಆಕ್ಚುಲಿ ಇದು.
Which size is queen? King?
This is master bedroom, king size.
Master bedroom ಇದು ಮಾಸ್ಟರ್ ಬೆಡ್ರೂಮಾ?
<laughs> ಹಾ, ಮಾಸ್ಟರ್
ಟೀಚರ್ ಬೆಡ್ರೂಮ್?
ಕೆಳಗೆ ನಮ್ಮಮ್ಮ ಟೀಚರ್.
ಓ ಹೌದಲ್ಲ, ಸಕ್ಕತ್ತಾಗಿದೆ, ಮಿರರ್ ಸಕ್ಕತ್ತಾಗಿದೆ.
Okay.
Wow super.
Is there any hidden things?
Wardrobe. Yes.
What is
Show you the hidden bathroom.
Oh wow,
Hi aunty,
Hi.
ಏ super. See, oh wow, hidden bathroom. You this much big, super.
ಇನ್ನೊಂದು ಬೆಡ್ರೂಮು. ಸೊ ನೋಡಿ, ಸಖತ್ತಾಗಿದೆ. ಇಲ್ಲಿ ಒಂದು mirror. It's me again. See, wow, super. Guys, ಬನ್ನಿ ಇನ್ನೊಂದು ಫ್ಲೋರ್ಗೆ ಹೋಗೋಣ. ಆ್ಯಕ್ಚುಲಿ ಚೆನ್ನಾಗಿದೆ. ಫಸ್ಟ್ ಫ್ಲೋರಲ್ಲಿ ಒಂದು ಬೆಡ್ರೂಮ್ ಇದೆ, ಮಾಸ್ಟರ್ ಬೆಡ್ರೂಮ್ ಇದೆ ಎರಡು, ಸಖತ್ತಾಗಿದೆ. ಸೊ ಲಾಸ್ಟ್ ಬಂದ್ಬಿಟ್ಟು ಟೆರಸ್. ಹಾಯ್ ಶುಭ, ಮನೆ ಹೆಂಗಿದೆ?
Nice.
ಚೆನ್ನಾಗಿದೆಯಾ?
Interiors are too good.
ಕರೆಕ್ಟ್ನು? ಏ ಹೆಂಗಿದೆ ಸಿ, ಈ ಕಡೆ ಸಖತ್ತಾಗಿದೆ ಮಾತ್ರ ಅಲ್ಲ. ನೀವು ನೈಟ್ ಶಿಫ್ಟ್ ಮಾಡಿ ಬಂದಿರತ್ತಾನೆ? Night shift. Guys home tour ಆಯ್ತು. ಇವಾಗ ಬನ್ನಿ ಮನೆಗೆ ಹೋಗಿ. ಇದು ಗ್ರೌಂಡ್ ಫ್ಲೋರು.
ಗೈಸ್ ಬನ್ನಿ ಇವಾಗ ಊಟಕ್ಕೆ ಹೋಗುವ. ಗೈಸ್ ಬನ್ನಿ ಹೋಗುವ. ಯಶಿಕಾ ಆಲ್ರೆಡಿ ತಗೊಂಡ್ಬಿಟ್ರ?
ರಮ್ಯ ಮಾತ್ರ ಕರೆಕ್ಟಾಗಿ ಕೊಡ್ತಾಳೆ.
ತಿನ್ನಿ ಹೋಗ್ಲಿ, ಪರವಾಗಿಲ್ಲ. ಗೈಸ್ ಫೋಟೋ ತೆಗಿತಾ ಇದ್ದೀವಿ, ವಿಡಿಯೋ ಮಾಡ್ತೇನೆ. ಚೆನ್ನಾಗಿದ್ದೀರಾ? ಬಾಯ್ ಬಾಯ್ ಶುಭ, ಬಾಯ್ ಬಾಯ್ ರಮ್ಯಾ, ಬಾಯ್.
ಬಾಯ್.
ಗೈಸ್ ಎಲ್ಲ ಫಂಕ್ಷನ್ ಮುಗೀತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗುವ. ಸೊ ಗೈಸ್ ನಿನ್ನೆ ವೀಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗೋಯ್ತು, ಸುಸ್ತಾಗಿತ್ತು. ಸೊ ಹಂಗಾಗಿ ಇವಾಗ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ವೀಡಿಯೋ ಹೆಂಗಿತ್ತು ಅಂತ, ಹೆಂಗೆ ಹೆಂಗೆ ಎಂಜಾಯ್ ಮಾಡಿದ್ವಿ, ಮನೆ ಹೆಂಗಿತ್ತು, ಊಟ ಹೆಂಗಿತ್ತು ಅಂತ, ಚೆನ್ನಾಗಿತ್ತು. And congratulation Nireeksha. Guys thank you so much for watching. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವೀಡಿಯೋ ಬರೋ ತನಕ ಮಿಸ್ ಮಾಡ್ಕೋತೀರಿ. Thank you so much for watching. Lots of love. Bye bye.